ಅಂಬಿಗರ ಚೌಡಯ್ಯ ಮೂರ್ತಿ ಅವಮಾನಕ್ಕೆ ಆಕ್ರೋಶ, ಟೈರ್ ಬೆಂಕಿ ಹಚ್ಚಿ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ನಿಜ ಶರಣ ಶ್ರೀ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ದುಷ್ಕರ್ಮಿಗಳು ಭಗ್ನಗೊಳಿಸಿರುವ ಘಟನೆ ಜಿಲ್ಲೆಯಲ್ಲಿ ಆಕ್ರೋಶದ ಅಲೆಯೆಬ್ಬಿಸಿದೆ. ಘಟನೆಗೆ ವಿರೋಧವಾಗಿ ಕೂಲಿ ಹಾಗೂ ಕಬ್ಬಲಿಗ ಸಮಾಜದ ಸದಸ್ಯರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ. ಮುತ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು ದುಷ್ಕರ್ಮಿಗಳು ಭಗ್ನಗೊಳಿಸಿರುವ ಘಟನೆ ಬೆಳಕಿಗೆ ಬಂದ ಕೂಡಲೇ ಜಿಲ್ಲಾದ್ಯಂತ ಪ್ರತಿಭಟನೆಯ ಸಿಡಿಲು ಮಿಂಚಿತು. ಇದೇ ವೇಳೆ ಕಲಬುರಗಿ ನಗರದಲ್ಲೂ ಆಕ್ರೋಶದ ಕಿಡಿ ಕಾಣಿಸಿಕೊಂಡಿತು. ರಾಮಮಂದಿರ ವೃತ್ತದಲ್ಲಿ ಕೂಲಿ ಕಬ್ಬಲಿಗ ಸಮಾಜದ ಸದಸ್ಯರು ಬೃಹತ್ ಪ್ರತಿಭಟನೆ ನಡೆಸಿ ಟೈರ್ ಬೆಂಕಿ ಹಚ್ಚಿದರು. ಮುತ್ಗಾ ಗ್ರಾಮದಲ್ಲಿ ಸರ್ಕಾರದ ಸಹಕಾರದಿಂದಲೇ ಮೂರ್ತಿಯನ್ನು ಪುನಃ ಸ್ಥಾಪಿಸಬೇಕು, ಇಲ್ಲವಾದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸುತ್ತೇವೆ.
ನಮಸ್ಕಾರ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ. ಇವತ್ತು ನಮ್ದೇನು ಚಿತ್ತಾಪುರ ತಾಲೂಕಿನ ಮುತ್ಕಾ ಗ್ರಾಮದಲ್ಲಿ ಏನು ಅಂಬಿಗರ ಚೌಡಯ್ಯನ ಮೂರ್ತಿಗೆ ಏನು ಅವಮಾನ ಮಾಡಿದಾರಲ್ಲ, ಅದು ಅವಮಾನ ಖಂಡಿಸಿ ನಾವು ಇವತ್ತು ಕಲಬುರಗಿ ನಗರದ ರಾಮ ಮಂದಿರ ಸರ್ಕಾರದಲ್ಲಿ ಒಂದು ಚೈನ್ ಸರಪಳಿ ಮೂಲಕ ಟೈರ್ ಹಚ್ಚಿ ಬೆಂಕಿ ಹಚ್ಚೋ ಮೂಲಕ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದೆವು, ಪ್ರತಿಭಟನೆ ಮಾಡಿದೆವು. ಸುಮಾರು ಜನರು ಸೇರಿ ನಾವು ಸಮುದಾಯದ ಬಾಂಧವರು ಎಲ್ಲರೂ ಬಂದಿದ್ದರು. ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ, ಅವ್ರು ಯಾರು ಆರೋಪಿ ಅದಾರ ಅವರಿಗೆ ಏನ ತಡಿಪಾರ್ ಮಾಡಬೇಕು, ಇಲ್ಲ ತಡಿಪಾರ್ ಮಾಡಬೇಕು. ಮತ್ತೆ ಇನ್ನೊಂದು ಏನೇ ಹೇಳ್ಬೇಕಂತಂದ್ರೆ, ಅದು ಅಂಬಿಗರ ಚೌಡಯ್ಯನ ಮೂರ್ತಿ ಭಂಗ ಆಗಿದೆ ಅಲ್ಲ, ಅದಕ್ಕೆ ಸರ್ಕಾರದಿಂದ ಒಂದು ಪಂಚ ಲೋಹದ ಮೂರ್ತಿ ಅಲ್ಲಿ ತಾವು ಇಡ್ಬೇಕ, ತಾವು ತಾವು ಕೊಡ್ಬೇಕಂತಂದು ಸ್ಥಾಪನೆ ಮಾಡ್ಬೇಕು ತಾವು ಸರ್ಕಾರದವರು. ಅದಕ್ಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೆವು. ಆ ಇವನಿಗೆ ಹೇಳ್ತೀನಿ ನಾನು, ಯಾರು ಅವ್ರು ಭಂಗ ಮಾಡ್ದವ್ರಿಗೆ ನಾವು ಹೇಳ್ತೇವೆ, ನೋಡಪ್ಪ, ಈ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ಸುಮಾರು ಐದಾರು ಲಕ್ಷ ಜನರಿದ್ದೇವೆ ನಾವು ಕೋಲಿ ಸಮಾಜದವರು. ನಾವು ಅಂಬಿಗರು, ನಾವು ನಂಬಿಗಸ್ತರು, ನಾವು ಹೊಳೆ ದಾಟಿಸೋರು, ನಾವು ಹೊಳೆಯಲ್ಲಿ ಮುಳುಗಿಸೋರು ನಾವು ಅಲ್ಲ. ನೀ ಜರ್ ಕರ್ತ ಏನಾದ್ರೂ ಇನ್ನು ಮುಂದೆ ಯಾರೇ ನಮ್ಮ ಅಂಬಿಗರ ಚೌಡಯ್ಯಗೆ ಅವಮಾನ ಮಾಡಿದ್ರ ಅವರಿಗೆ ನಿಜಕ್ಕೂ ಹೊಳೆಯಲ್ಲಿ ಮುಳುಗಿಸೋರು ನಾವು ಅಂಬಿಗರು. ಹೇಳಿ ನಾನು ಒಂದ್ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ಜೈ.
ಬಂಧುಗಳ, ಇವತ್ತು ಕಲಬುರಗಿಯಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಕಲಬುರಗಿ ನಗರ ಅಷ್ಟೇ ಅಲ್ಲದೆ ಇವತ್ತು ವಾಡಿ, ಚಿತ್ತಾಪುರ್ ಪ್ರತಿಯೊಂದು ಕಡೆ ಇವತ್ತು ಅಲ್ಲೋಲ್ ಕಲ್ಲೋಲ್ ಆಗ್ತಾ ಇದೆ. ಕಿಡಿಗೇಡಿಗಳು ನಮ್ಮ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಮಾಡಿದ್ದಾರೆ. ಅವರನ್ನ ಕೂಡಲೇ ಬಂಧಿಸಬೇಕು. ಅವರಿಗೆ ಯಾರು ಪ್ರಚೋದನೆ ನೀಡಿದ್ರು, ಯಾರು ಅದರಲ್ಲಿ ಭಾಗಿಯಾಗ್ಯಾರ, ಎಲ್ಲರನ್ನ ಬಂಧಿಸಿ ಇವತ್ತು ಸರ್ಕಾರ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ಇವತ್ತು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರಿಗೆ ಬಂಧಿಸಿ ಹೋದ್ರೆ ಇವತ್ತು ಕಲಬುರಗಿಯಲ್ಲಿ ಇನ್ನೊಂದು ಬೃಹತ್ ಪ್ರಮಾಣದ ಪ್ರತಿಭಟನೆಗೆ ಕರೆಯನ್ನ ಕೊಡಬೇಕಾಗ್ತದೆ. ಇವತ್ತೇನು ಶನಿವಾರ, ಇವತ್ತು ಹನ್ನೊಂದನೇ ತಾರೀಕು, ಇವತ್ತು ಒಂದು ಗಂಟೆಗೆ ಇವತ್ತು ಜಗತ್ತು ವೃತ್ತದಿಂದ ಎಸ್ ಪಿ ಕಚೇರಿವರೆಗೆ ಹೋಗಿ ಅಲ್ಲಿ ಒಂದು ಬೃಹತ್ ಪ್ರಮಾಣದ ಎಸ್ ಪಿ ಕಚೇರಿ ಎದುರುಗಡೆನೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಅಲ್ಲಿ ಏನಪ್ಪಾ ಅಂದ್ರ ಮಾನ್ಯ ಎಸ್ ಪಿಗೆ ನಾವು ಮನವಿ ಪತ್ರ ಕೊಟ್ಟು ಈ ಒಂದು ಕೃತ್ಯವನ್ನ ಖಂಡಿಸಿ ಅವ್ರನ್ನ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅರೆಸ್ಟ್ ಮಾಡಬೇಕು. ಮಾಡದೆ ಹೋದ್ರೆ ಕಲಬುರಗಿಯಲ್ಲಿ ಬೆಂಕಿ ಹಚ್ಚುವಂತ ಒಂದು ಕೆಲಸ ಆಗ್ತದೆ. ಈ ಸಂದರ್ಭದಲ್ಲಿ ಹೇಳಿ ನಮ್ಮ ಸಮಾಜ ಬಾಂಧವರು ಎಲ್ಲೆಲ್ಲಿ ನೀವು ಪ್ರತಿಭಟನೆ ಮಾಡ್ತಾ ಇದ್ರಿ, ನೀವೆಲ್ಲರೂ ಅಲ್ಲಿ ಮುಗಿಸ್ಕೊಂಡು ಇವತ್ತು ಜಗತ್ತು ವೃತ್ತಕ್ಕೆ ಬರಬೇಕು. ಜಗತ್ತು ವೃತ್ತದಿಂದ ಎಸ್ ಪಿ ಕಚೇರಿವರೆಗೆ ಹೋಗಿ ಪ್ರತಿಭಟನೆ ಮಾಡಲಿಕ್ಕೆ ನೀವೆಲ್ಲರೂ ಬಂದು ಯಶಸ್ವಿ ಮಾಡಿಕೊಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊತೇನೆ. ನಮಸ್ಕಾರ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಏನು ಮೂರ್ತಿ ಮೊನ್ನೆ ಸಾಯಂಕಾಲ ಏನು ಭಗ್ನಗೊಳಿಸಿ ಕೆಸರೆರಚುವ ಕೆಲಸ ಮಾಡಿದಾರ ಕಿಡಿಗೇಡಿಗಳು. ಆ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು ಮತ್ತು ಇಲ್ಲಿನ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಈ ಕೂಡಲೇ ಆ ದುಷ್ಕೃತ್ಯ ಎಸಗಿರುವ ಕಿಡಿಗೇಡಿಗಳನ್ನು ಯಾರಂತ ಪತ್ತೆ ಹಚ್ಚಿ ಅವರಿಗೆ ಕಾನೂನಿನ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅನ್ನುವಂಥ ಒಂದು ಆಗ್ರಹವನ್ನು ಇವತ್ತ ರಾಷ್ಟ್ರೀಯ ಸಮಾಜ ಪಕ್ಷದ ವತಿಯಿಂದ ಮಾಡ್ತೀವಿ.
ಅವರನ್ನ ಕೂಡಲೇ ಬಂಧಿಸ್ತಕ್ಕಂಥ ಕಾರ್ಯ ಆಗ್ಬೇಕು. ಅದ್ರ ಜೊತೆಗೆ ಅಂಥವ್ರಿಗೆ ಗಡೀಪಾರು ಮಾಡಬೇಕು ಜಿಲ್ಲೆಯಿಂದ. ಇಂಥವ್ರಿಗೆ ಈ ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಅವರಿಗೆ ಯೋಗ್ಯತೆ ಇರಂಗಿಲ್ಲ. ಅಂತ ತಾಯ್ಗಂಡ್ರನ್ನ ಕೂಡಲೇ ಬಂಧಿಸ್ಬೇಕು. ಇಲ್ಲಾಂದ್ರೆ ಎನ್ಕೌಂಟರ್ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರಕ್ಕೆ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ಆ ಕೆಲಸ ಮಾಡಬೇಕು ಅಂತ ಹೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.
ಅವ್ವಣ್ಣ ಮ್ಯಾಕೇರಿ, ಲಚ್ಚಪ್ಪ ಜಮಾದಾರ್, ಶರಣಪ್ಪ ತಳವಾರ್, ಪ್ರೇಮ್ ಕೂಲಿ, ಶಿವು ದಣಿ, ನಿಂಗಪ್ಪ ಆರ್ ದೇವನ್ಗಾಂವ್, ದೇವೇಂದ್ರ ಚಿಗರಹಳ್ಳಿ, ಸಂತೋಷ್ ಬೆನ್ನೂರ್, ಸಂತೋಷ್ ತಳವಾರ್ ಹಾಗೂ ನಾಗರಾಜ್ ನಂದು ಸೇರಿದಂತೆ ಅನೇಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು.